ಮಳೆ ಮಳೆ ಮಳೆ. ಕಳೆದ 3 ದಿನಗಳಿಂದ ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅದರಲ್ಲೂ ಕರಾವಳಿ ಮಲೆನಾಡು ಭಾಗದಲ್ಲಿ ವರುಣನ ಆರ್ಭಟಕ್ಕೆ ಜನಜೀವನ ಅಲ್ಲೋಲ ಕಲ್ಲೋಲವಾಗಿದೆ. ಮುಂಗಾರು ಮೃಗಶಿರಕ್ಕೆ ರಾಜ್ಯ ಅಲ್ಲೋಲ ಕಲ್ಲೋಲ. ಕರಾವಳಿಯಲ್ಲಿ ವರುಣಾರ್ಭಟ, ಪ್ರವಾಹ ಭೀತಿ. ಮಂಗಳೂರಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದ್ದು ಮನೆಗಳ ಮೇಲೆ ಗುಡ್ಡ ಕುಸಿದು ಬೀಳ್ತಾ ಇವೆ. ಮಂಗಳೂರು ಹೊರವಲಯದ ಕಣ್ಣೂರಿನಲ್ಲಿ ಏಕಾಏಕಿ ಗುಡ್ಡ ಕುಸಿದು 4 ಮನೆಗಳಿಗೆ ಹಾನಿಯಾಗಿದೆ. ಕಣ್ಣೂರಿನ SH ನಗರ ದಯಾಬು ಎಂಬಲ್ಲಿ ಈ ಘಟನೆ ಸಂಭವಿಸಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ.
ಮಂಗಳೂರು ಹೊರವಲಯದ ಕಣ್ಣೂರು ಸಮೀಪದಲ್ಲಿ ಗುಡ್ಡ ಕುಸಿತಾಗಿ ಮನೆಗಳ ಮೇಲೆ ಬಿದ್ದಿರುವಂಥದ್ದು. ನಾನೀಗ ಅದೇ ಪ್ರದೇಶದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಮೇಲ್ಭಾಗದಲ್ಲಿ ಯಾವ ರೀತಿಯಂತಹ ಗುಡ್ಡ ಪ್ರದೇಶ ಇದೆ ಅನ್ನುವಂಥದ್ದು. ಅಂದ್ರೆ ಈ ಒಂದು ಮನೆಗಳೇ ಗುಡ್ಡ ಪ್ರದೇಶದ ಮೇಲ್ಭಾಗದಲ್ಲಿ ಇರುವಂತಹ ಮನೆ, ಆ ಮನೆಗಳ ಮೇಲೆ ಮತ್ತಷ್ಟು ಗುಡ್ಡ ಪ್ರದೇಶ ಇರುವಂಥದ್ದು.
ಕಳಚಿ ಬೀಳ್ತಿವೆ ರಾಷ್ಟ್ರೀಯ ಹೆದ್ದಾರಿಯ ತಡೆಗೋಡೆಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಬಳಿಯ ಕೇರಳದ ಕಾಸರಗೋಡಿನ ಚೇರ್ಕಳದಲ್ಲಿ ಮಹಾಮಳೆಗೆ ರಾಷ್ಟ್ರೀಯ ಹೆದ್ದಾರಿ ತಡೆಗೋಡೆ ದರಶಾಹಿಯಾಗಿದೆ. ನೂತನವಾಗಿ ನಿರ್ಮಾಣವಾದ ರಾಷ್ಟ್ರೀಯ ಹೆದ್ದಾರಿಗೆ ಕಟ್ಟಿರುವ ತಡೆಗೋಡೆ ಏಕಾಏಕಿ ಕುಸಿದು ಬಿದ್ದಿದೆ. ತಡೆಗೋಡೆ ಕುಸಿತವಾಗಿರುವ ಹಿನ್ನೆಲೆ ಹೆದ್ದಾರಿ ಪಕ್ಕದ ಮನೆಗಳಿಗೆ ಕ್ಷಣ ಕ್ಷಣಕ್ಕೂ ಆತಂಕ ಮನೆ ಮಾಡಿದೆ. ಇನ್ನು ಮಳೆ ಹಾನಿಯಾದ ಪ್ರದೇಶಗಳಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಈಚೆ ಬರುವ ನೀರನ್ನೆಲ್ಲ ಸೇಮ್ ಇಲ್ಲಿ ಒಂದು ನೀರು ಬರ್ತಾ ಉಂಟು.
ಇನ್ನು ಕಲ್ಲಡ್ಕ ಫ್ಲೈಓವರ್ ಮೇಲಿನಿಂದ ಮಳೆ ನೀರು ಧಾರೆಯಂತೆ ಸೋರಿಕೆ ಆಗ್ತಾ ಇದೆ. ಮಳೆಯ ಅವಾಂತರಕ್ಕೆ ಕಲ್ಲಡ್ಕ ಫ್ಲೈಓವರ್ ಮಿನಿ ಜಲಧಾರೆಯಾಗಿದೆ. ಇತ್ತ ಮಳೆಯಾದ್ರೆ ಅತ್ತ ಗಾಳಿಯ ಅಬ್ಬರವೂ ಜೋರಾಗಿದೆ. ಇದರಿಂದ ಕಡಲಿನಲ್ಲಿ ಅಲೆಗಳ ಅಬ್ಬರ ಜೋರಾಗಿದ್ದು ಸಮುದ್ರ ಕೊರೆತ ಹೆಚ್ಚುವ ಸಾಧ್ಯತೆ ಇದೆ. ಆಗುಂಬೆ ಚೆಕ್ ಪೋಸ್ಟ್ನಲ್ಲಿ ಮರ ಬಿದ್ದು ಪರದಾಟ. shivamogga ದ ತೀರ್ಥಹಳ್ಳಿಯ ಆಗುಂಬೆ ಚೆಕ್ ಪೋಸ್ಟ್ನಲ್ಲಿ ಬೃಹತ್ ಮರ ಧರೆಗುರುಳಿದ್ದು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ 3 ಆಂಬ್ಯುಲೆನ್ಸ್ ಸಿಲುಕಿ ರೋಗಿಗಳು ಪರದಾಡಿದ್ರು. ಜಾಲಿ ಕಡಲ ತೀರಕ್ಕೆ ತೇಲಿ ಬಂದ ಬಾರ್ಜ್. uttarakannada ಜಿಲ್ಲೆಯ ಭಟ್ಕಳ ತಾಲೂಕಿನ ಜಾಲಿ ಕಡಲ ತೀರಕ್ಕೆ ವಾಣಿಜ್ಯ ಹಡಗೊಂದರ ಬಾರ್ಜ್ ತೇಲಿ ಬಂದಿದೆ. ಕೊಚಿನ್ ಶಿಪ್ ಯಾರ್ಡ್ ಎಂದು ಬರೆದಿರುವ ಬಾರ್ಜ್ ಇದಾಗಿದ್ದು ಕರಾವಳಿ ಕಾವಲು ಪಡೆಗೆ ಸ್ಥಳೀಯರು ಮಾಹಿತಿ ನೀಡ್ತಿದ್ದಾರೆ.
shivamogga ದ ಹುಲಿಕಲ್ ಘಾಟ್ ಬಂದ್. shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ ಮಳೆಯಿಂದ ಬಂದಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ಹುಲಿಕಲ್ ಹೇರ್ ಪಿನ್ ತಿರುವು ಕುಸಿದಿದ್ದು, ಇದರಿಂದಾಗಿ ಹುಲಿಕಲ್ ಘಾಟಿಯಲ್ಲಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಇನ್ನು ಹೋಗಲು ಜಾಗ ಇಲ್ಲದೆ ಹುಲಿಕಲ್ ಘಾಟ್ನಲ್ಲಿ ವಾಹನಗಳೆಲ್ಲ ಸಾಲುಗಟ್ಟಿ ನಿಂತಿವೆ. ಕೊಡಗಿನ ತ್ರಿವೇಣಿ ಸಂಗಮ ಮುಳುಗಡೆ. ಅಬ್ಬಬ್ಬ, ಧಾರಾಕಾರ ಮಳೆಗೆ ಕೊಡಗಿನ ಭಾಗಮಂಡಲ ತ್ರಿವೇಣಿ ಸಂಗಮ ಸಂಪೂರ್ಣ ಮುಳುಗಡೆ ಆಗಿ ತೇಟ್ ಕೆರೆಯಂತೆ ಕಾಣ್ತಾ ಇದೆ. ಇನ್ನು ಸಂಗಮದಲ್ಲಿದ್ದ 3 ಅಂಗಡಿ, ಉದ್ಯಾನವನ ಸಹ ಮುಳುಗಡೆ ಆಗಿದೆ. ಕ್ಷಣ ಕ್ಷಣಕ್ಕೂ ಸಂಗಮದಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇದ್ದು ಜನ ಭಯದಲ್ಲೇ ಬದುಕುತ್ತಿದ್ದಾರೆ.
ತ್ರಿವೇಣಿ ಸಂಗಮದ ಈ ಮೇಲ್ಸೇತುವೆ ಏನಿದೆ ಇಲ್ಲಿದ್ದೇವೆ. ಕೆಳಭಾಗದಲ್ಲಿ ನೋಡ್ಬೋದು ನೀವು, ಸಂಪೂರ್ಣವಾಗಿ ನೀರಿನಿಂದ ಆವೃತ ಆಗಿರುವಂಥದ್ದು. ಅಲ್ಲಿ ಪಿಂಡ ಬಿಡುವಂತ ಜಾಗ ಏನಿದೆ ಅದು ಕೂಡ ಅಷ್ಟೇ. ಮತ್ತೆ ಉದ್ಯಾನವನ ಮಾಡಲಾಗಿತ್ತು ಹೊಸದಾಗಿ, ಉದ್ಯಾನವನ, ಅಶ್ವತ್ಥ ಕಟ್ಟೆ ಎಲ್ಲವೂ ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆ ಆಗಿರುವಂಥದ್ದು.
ಸೇತುವೆ ಮುಳುಗಡೆ, ವಾಹನ ಸಂಚಾರ ಸ್ಥಗಿತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಹೆಚ್ಚಾಗಿರುವ ಹಿನ್ನೆಲೆ ದೂದಗಂಗಾ, ವೇದಗಂಗಾ ನದಿಯಲ್ಲಿ ಒಳಹರಿವು ಹೆಚ್ಚಿದೆ. ನಿಪ್ಪಾಣಿಯಲ್ಲಿ 3 ಕೆಳಹಂತದ ಸೇತುವೆ ಜಲಾವೃತವಾಗಿದೆ. ಬಾರವಾಡ, ಕನ್ನೂರ್, ಕಾರದಗ, ಬೋಜವಾಡಿ, ಹುನ್ನರಗಿ ಗ್ರಾಮಗಳ ಸೇತುವೆ ಮುಳುಗಡೆಯಾಗಿದ್ದು ವಾಹನ ಸಂಚಾರ ಸ್ಥಗಿತವಾಗಿದೆ. ಗದ್ದೆಯಂತಾದ ಕೈದಾಳೆ ಕ್ಯಾಂಪ್ ರಸ್ತೆ. ರಣಮಳೆಗೆ ದಾವಣಗೆರೆ ತಾಲೂಕಿನ ಕೈದಾಳೆ ಕ್ಯಾಂಪ್ ರಸ್ತೆ ಗದ್ದೆಯಂತಾಗಿದೆ. ಪಕ್ಕದಲ್ಲಿ ಭದ್ರಾ ಕಾಲುವೆ, ಮತ್ತೊಂದೆಡೆ ಗದ್ದೆ ಇರೋದ್ರಿಂದ ವಾಹನ ಸವಾರರು ಪರದಾಡುವಂತಾಗಿದೆ. ಮನೆಗೋಡೆ ಕುಸಿತ, ಕಾರು ಜಖಂ. ಮಳೆ ಅಬ್ಬರಕ್ಕೆ ಧಾರವಾಡ ನಗರದ ಸೈದಾಪುರದಲ್ಲಿ ರಾಮಣ್ಣ ಎಂಬುವರ ಮನೆಗೋಡೆ ಕುಸಿದಿದೆ. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಚಿಕ್ಕಮಗಳೂರಿನ ಕಲ್ಲತ್ತಗರಿ ಬಳಿ ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣ ಜಖಮ್ಮಾಗಿವೆ. ಬೃಹತ್ ಮರ ಬಿದ್ದು ಟ್ರಾಫಿಕ್ ಜಾಮ್. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಪಲು ಭಾಗದಲ್ಲಿ ರಸ್ತೆಗೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಇದರಿಂದ ಕೆಲ ಸಮಯ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಮಳೆ ಎಫೆಕ್ಟ್, ಅಂತ್ಯ ಸಂಸ್ಕಾರಕ್ಕೂ ಸಮಸ್ಯೆ. ಭಾರಿ ಮಳೆ ಹಿನ್ನೆಲೆ ರಾಯಚೂರಿನ ಮಾಚನೂರು ಗ್ರಾಮಸ್ಥರು ಮೃತದೇಹವನ್ನ ಹೊತ್ಕೊಂಡು ಹೋಗಿ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಸ್ವಲ್ಪ ಯಾಮಾರಿದ್ರೆ ಎಲ್ಲರಿಗೂ ಅಪಾಯ ಫಿಕ್ಸ್ ಆಗಿತ್ತು. ತುಂಬಿ ಹರಿಯುತ್ತಿದ್ದ ಹಳ್ಳದಲ್ಲಿ ಒಬ್ಬರಿಗೊಬ್ರು ಕೈ ಹಿಡಿದುಕೊಂಡು ಹಳ್ಳ ದಾಟಿದ್ದಾರೆ. Bureau report, Republic Kannada.
ಉಡುಪಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿದೆ. ರಣ ಮಳೆಗೆ ನದಿಗಳು ಉಕ್ಕಿ ಹರಿತಾ ಇದ್ದು ತೋಟಗಳು ಜಲಾವೃತವಾಗಿದೆ. ಕಳೆದ 3-4 ದಿನಗಳಿಂದ ಬೈಂದೂರಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಸೌಪರ್ಣಿಕ ನದಿ ತೀರದ ಪ್ರದೇಶಗಳು ಜಲಾವೃತ ಆಗಿದೆ. ನದಿಗಳ ಬೋರ್ಗರೆತದ ದೃಶ್ಯ ಡ್ರೋನ್ನಲ್ಲಿ ಸೆರೆಯಾಗಿದೆ.
ಮಳೆ ಮಳೆ ಮಳೆ. ಕಳೆದ 3 ದಿನಗಳಿಂದ ರಾಜ್ಯಾದ್ಯಂತ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಅದರಲ್ಲೂ ಕರಾವಳಿ ಮಲೆನಾಡು ಭಾಗದಲ್ಲಿ ವರುಣನ ಆರ್ಭಟಕ್ಕೆ ಜನಜೀವನ ಅಲ್ಲೋಲ ಕಲ್ಲೋಲವಾಗಿದೆ. ಮುಂಗಾರು ಮೃಗಶಿರಕ್ಕೆ ರಾಜ್ಯ ಅಲ್ಲೋಲ ಕಲ್ಲೋಲ. ಕರಾವಳಿಯಲ್ಲಿ ವರುಣಾರ್ಭಟ, ಪ್ರವಾಹ ಭೀತಿ. ಮಂಗಳೂರಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದ್ದು ಮನೆಗಳ ಮೇಲೆ ಗುಡ್ಡ ಕುಸಿದು ಬೀಳ್ತಾ ಇವೆ. ಮಂಗಳೂರು ಹೊರವಲಯದ ಕಣ್ಣೂರಿನಲ್ಲಿ ಏಕಾಏಕಿ ಗುಡ್ಡ ಕುಸಿದು 4 ಮನೆಗಳಿಗೆ ಹಾನಿಯಾಗಿದೆ. ಕಣ್ಣೂರಿನ SH ನಗರ ದಯಾಬು ಎಂಬಲ್ಲಿ ಈ ಘಟನೆ ಸಂಭವಿಸಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ.
ಮಂಗಳೂರು ಹೊರವಲಯದ ಕಣ್ಣೂರು ಸಮೀಪದಲ್ಲಿ ಗುಡ್ಡ ಕುಸಿತಾಗಿ ಮನೆಗಳ ಮೇಲೆ ಬಿದ್ದಿರುವಂಥದ್ದು. ನಾನೀಗ ಅದೇ ಪ್ರದೇಶದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು ಮೇಲ್ಭಾಗದಲ್ಲಿ ಯಾವ ರೀತಿಯಂತಹ ಗುಡ್ಡ ಪ್ರದೇಶ ಇದೆ ಅನ್ನುವಂಥದ್ದು. ಅಂದ್ರೆ ಈ ಒಂದು ಮನೆಗಳೇ ಗುಡ್ಡ ಪ್ರದೇಶದ ಮೇಲ್ಭಾಗದಲ್ಲಿ ಇರುವಂತಹ ಮನೆ, ಆ ಮನೆಗಳ ಮೇಲೆ ಮತ್ತಷ್ಟು ಗುಡ್ಡ ಪ್ರದೇಶ ಇರುವಂಥದ್ದು.
ಕಳಚಿ ಬೀಳ್ತಿವೆ ರಾಷ್ಟ್ರೀಯ ಹೆದ್ದಾರಿಯ ತಡೆಗೋಡೆಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಬಳಿಯ ಕೇರಳದ ಕಾಸರಗೋಡಿನ ಚೇರ್ಕಳದಲ್ಲಿ ಮಹಾಮಳೆಗೆ ರಾಷ್ಟ್ರೀಯ ಹೆದ್ದಾರಿ ತಡೆಗೋಡೆ ದರಶಾಹಿಯಾಗಿದೆ. ನೂತನವಾಗಿ ನಿರ್ಮಾಣವಾದ ರಾಷ್ಟ್ರೀಯ ಹೆದ್ದಾರಿಗೆ ಕಟ್ಟಿರುವ ತಡೆಗೋಡೆ ಏಕಾಏಕಿ ಕುಸಿದು ಬಿದ್ದಿದೆ. ತಡೆಗೋಡೆ ಕುಸಿತವಾಗಿರುವ ಹಿನ್ನೆಲೆ ಹೆದ್ದಾರಿ ಪಕ್ಕದ ಮನೆಗಳಿಗೆ ಕ್ಷಣ ಕ್ಷಣಕ್ಕೂ ಆತಂಕ ಮನೆ ಮಾಡಿದೆ. ಇನ್ನು ಮಳೆ ಹಾನಿಯಾದ ಪ್ರದೇಶಗಳಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಇನ್ನು ಕಲ್ಲಡ್ಕ ಫ್ಲೈಓವರ್ ಮೇಲಿನಿಂದ ಮಳೆ ನೀರು ಧಾರೆಯಂತೆ ಸೋರಿಕೆ ಆಗ್ತಾ ಇದೆ.
ಮುಲ್ಪ ಕಾರ್ನ್ ಫ್ರೀ ಆದ್ ಸರ್ವಿಸ್ ಮಂತ್ ಕೊರೊಂದುಲ್ಲೆರ್.
ಮಳೆಯ ಅವಾಂತರಕ್ಕೆ ಕಲ್ಲಡ್ಕ flyover mini ಜಲಧಾರೆಯಾಗಿದೆ.
KNR service station Kalladka.
ಇತ್ತ ಮಳೆಯಾದ್ರೆ ಅತ್ತ ಗಾಳಿಯ ಅಬ್ಬರವೂ ಜೋರಾಗಿದೆ. ಇದರಿಂದ ಕಡಲಿನಲ್ಲಿ ಅಲೆಗಳ ಅಬ್ಬರ ಜೋರಾಗಿದ್ದು ಸಮುದ್ರ ಕೊರೆತ ಹೆಚ್ಚುವ ಸಾಧ್ಯತೆ ಇದೆ. ಆಗುಂಬೆ ಚೆಕ್ ಪೋಸ್ಟ್ನಲ್ಲಿ ಮರ ಬಿದ್ದು ಪರದಾಟ. shivamogga ದ ತೀರ್ಥಹಳ್ಳಿಯ ಆಗುಂಬೆ ಚೆಕ್ ಪೋಸ್ಟ್ನಲ್ಲಿ ಬೃಹತ್ ಮರ ಧರೆಗುರುಳಿದ್ದು ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ನಲ್ಲಿ 3 ಆಂಬ್ಯುಲೆನ್ಸ್ ಸಿಲುಕಿ ರೋಗಿಗಳು ಪರದಾಡಿದ್ರು. ಜಾಲಿ ಕಡಲ ತೀರಕ್ಕೆ ತೇಲಿ ಬಂದ ಬಾರ್ಜ್. uttarakannada ಜಿಲ್ಲೆಯ ಭಟ್ಕಳ ತಾಲೂಕಿನ ಜಾಲಿ ಕಡಲ ತೀರಕ್ಕೆ ವಾಣಿಜ್ಯ ಹಡಗೊಂದರ ಬಾರ್ಜ್ ತೇಲಿ ಬಂದಿದೆ. ಕೊಚಿನ್ ಶಿಪ್ ಯಾರ್ಡ್ ಎಂದು ಬರೆದಿರುವ ಬಾರ್ಜ್ ಇದಾಗಿದ್ದು ಕರಾವಳಿ ಕಾವಲು ಪಡೆಗೆ ಸ್ಥಳೀಯರು ಮಾಹಿತಿ ನೀಡ್ತಿದ್ದಾರೆ. shivamogga ದ ಹುಲಿಕಲ್ ಘಾಟ್ ಬಂದ್. shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಹುಲಿಕಲ್ ಘಾಟ್ ಮಳೆಯಿಂದ ಬಂದಾಗಿದೆ. ಕಳೆದ ಕೆಲವು ದಿನಗಳ ಹಿಂದೆ ಹುಲಿಕಲ್ ಹೇರ್ ಪಿನ್ ತಿರುವು ಕುಸಿದಿದ್ದು ಇದರಿಂದಾಗಿ ಹುಲಿಕಲ್ ಘಾಟಿಯಲ್ಲಿ ಭಾರಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಇನ್ನು ಹೋಗಲು ಜಾಗ ಇಲ್ಲದೆ ಹುಲಿಕಲ್ ಘಾಟ್ನಲ್ಲಿ ವಾಹನಗಳೆಲ್ಲ ಸಾಲುಗಟ್ಟಿ ನಿಂತಿವೆ. ಕೊಡಗಿನ ತ್ರಿವೇಣಿ ಸಂಗಮ ಮುಳುಗಡೆ. ಅಬ್ಬಬ್ಬ, ಧಾರಾಕಾರ ಮಳೆಗೆ ಕೊಡಗಿನ ಭಾಗಮಂಡಲ ತ್ರಿವೇಣಿ ಸಂಗಮ ಸಂಪೂರ್ಣ ಮುಳುಗಡೆ ಆಗಿ ತೇಟ್ ಕೆರೆಯಂತೆ ಕಾಣ್ತಾ ಇದೆ. ಇನ್ನು ಸಂಗಮದಲ್ಲಿದ್ದ 3 ಅಂಗಡಿ, ಉದ್ಯಾನವನ ಸಹ ಮುಳುಗಡೆ ಆಗಿದೆ. ಕ್ಷಣ ಕ್ಷಣಕ್ಕೂ ಸಂಗಮದಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇದ್ದು ಜನ ಭಯದಲ್ಲೇ ಬದುಕುತ್ತಿದ್ದಾರೆ.
ತ್ರಿವೇಣಿ ಸಂಗಮದ ಈ ಮೇಲ್ಸೇತುವೆ ಏನಿದೆ ಇಲ್ಲಿದ್ದೇವೆ. ಕೆಳಭಾಗದಲ್ಲಿ ನೋಡ್ಬೋದು ನೀವು, ಸಂಪೂರ್ಣವಾಗಿ ನೀರಿನಿಂದ ಆವೃತ ಆಗಿರುವಂಥದ್ದು. ಅಲ್ಲಿ ಪಿಂಡ ಬಿಡುವಂತ ಜಾಗ ಏನಿದೆ ಅದು ಕೂಡ ಅಷ್ಟೇ. ಮತ್ತೆ ಉದ್ಯಾನವನ ಮಾಡಲಾಗಿತ್ತು ಹೊಸದಾಗಿ, ಉದ್ಯಾನವನ, ಅಶ್ವತ್ಥ ಕಟ್ಟೆ ಎಲ್ಲವೂ ಸಂಪೂರ್ಣವಾಗಿ ನೀರಿನಿಂದ ಮುಳುಗಡೆ ಆಗಿರುವಂಥದ್ದು.
ಸೇತುವೆ ಮುಳುಗಡೆ, ವಾಹನ ಸಂಚಾರ ಸ್ಥಗಿತ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಅಬ್ಬರ ಹೆಚ್ಚಾಗಿರುವ ಹಿನ್ನೆಲೆ ದೂದಗಂಗಾ, ವೇದಗಂಗಾ ನದಿಯಲ್ಲಿ ಒಳಹರಿವು ಹೆಚ್ಚಿದೆ. ನಿಪ್ಪಾಣಿಯಲ್ಲಿ 3 ಕೆಳಹಂತದ ಸೇತುವೆ ಜಲಾವೃತವಾಗಿದೆ. ಬಾರವಾಡ, ಕನ್ನೂರ್, ಕಾರದಗಾ, ಬೋಜವಾಡಿ, ಹುನ್ನರಗಿ ಗ್ರಾಮಗಳ ಸೇತುವೆ ಮುಳುಗಡೆಯಾಗಿದ್ದು ವಾಹನ ಸಂಚಾರ ಸ್ಥಗಿತವಾಗಿದೆ. ಗದ್ದೆಯಂತಾದ ಕೈದಾಳೆ ಕ್ಯಾಂಪ್ ರಸ್ತೆ. ರಣಮಳೆಗೆ ದಾವಣಗೆರೆ ತಾಲೂಕಿನ ಕೈದಾಳೆ ಕ್ಯಾಂಪ್ ರಸ್ತೆ ಗದ್ದೆಯಂತಾಗಿದೆ. ಪಕ್ಕದಲ್ಲಿ ಭದ್ರಾ ಕಾಲುವೆ, ಮತ್ತೊಂದೆಡೆ ಗದ್ದೆ ಇರೋದ್ರಿಂದ ವಾಹನ ಸವಾರರು ಪರದಾಡುವಂತಾಗಿದೆ.
ಮನೆಗೋಡೆ ಕುಸಿತ, ಕಾರು ಜಖಂ. ಮಳೆ ಅಬ್ಬರಕ್ಕೆ ಧಾರವಾಡ ನಗರದ ಸೈದಾಪುರದಲ್ಲಿ ರಾಮಣ್ಣ ಎಂಬುವರ ಮನೆಗೋಡೆ ಕುಸಿದಿದೆ. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಚಿಕ್ಕಮಗಳೂರಿನ ಕಲ್ಲತ್ತಗರಿ ಬಳಿ ಬೃಹತ್ ಮರ ಬಿದ್ದು ಕಾರು ಸಂಪೂರ್ಣ ಜಖಮ್ಮಾಗಿವೆ. ಬೃಹತ್ ಮರ ಬಿದ್ದು ಟ್ರಾಫಿಕ್ ಜಾಮ್. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಪಲು ಭಾಗದಲ್ಲಿ ರಸ್ತೆಗೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಇದರಿಂದ ಕೆಲ ಸಮಯ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಮಳೆ ಎಫೆಕ್ಟ್ ಅಂತ್ಯ ಸಂಸ್ಕಾರಕ್ಕೂ ಸಮಸ್ಯೆ. ಭಾರಿ ಮಳೆ ಹಿನ್ನೆಲೆ ರಾಯಚೂರಿನ ಮಾಚನೂರು ಗ್ರಾಮಸ್ಥರು ಮೃತದೇಹವನ್ನ ಹೊತ್ಕೊಂಡು ಹೋಗಿ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ. ಸ್ವಲ್ಪ ಯಾಮಾರಿದ್ರೆ ಎಲ್ಲರಿಗೂ ಅಪಾಯ ಫಿಕ್ಸ್ ಆಗಿತ್ತು. ತುಂಬಿ ಹರಿಯುತ್ತಿದ್ದ ಹಳ್ಳದಲ್ಲಿ ಒಬ್ಬರಿಗೊಬ್ರು ಕೈ ಹಿಡಿದುಕೊಂಡು ಹಳ್ಳ ದಾಟಿದ್ದಾರೆ. Bureau report, Republic Kannada.
Udupi ಜಿಲ್ಲೆಯಲ್ಲಿ ವರುಣನ ಆರ್ಭಟ ಜೋರಾಗಿದೆ. ರಣ ಮಳೆಗೆ ನದಿಗಳು ಉಕ್ಕಿ ಹರಿತಾ ಇದ್ದು ತೋಟಗಳು ಜಲಾವೃತವಾಗಿದೆ. ಕಳೆದ 3-4 ದಿನಗಳಿಂದ ಬೈಂದೂರಲ್ಲಿ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಸೌಪರ್ಣಿಕ ನದಿ ತೀರದ ಪ್ರದೇಶಗಳು ಜಲಾವೃತ ಆಗಿದೆ. ನದಿಗಳ ಬೋರ್ಗರೆತದ ದೃಶ್ಯ ಡ್ರೋನ್ನಲ್ಲಿ ಸೆರೆಯಾಗಿದೆ.